ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಕಳೆದ ದಿವ್ಯ ಕಲಿಕೆಗಳಲ್ಲಿ ನಾವು ಕರ್ತವ್ಯ ಮತ್ತೆ ಕೃತಜ್ಞತೆಯ ಬಗ್ಗೆ ನೋಡಿದ್ವಿ. ಅದಾದ್ಮೇಲೆ ಸೆಲ್ಫ್ ಅನಾಲಿಸಿಸ್ ಮಾಡ್ಕೊಂಡು ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡಿದ್ವಿ. ಇಷ್ಟೆಲ್ಲ ನಮ್ಮಲ್ಲಿ ಬದಲಾವಣೆಗಳನ್ನ ತಂದುಕೊಂಡು ನಮ್ಮ ಕರ್ತವ್ಯದಲ್ಲಿ ನಾವು ತೊಡಗಿಸಿಕೊಂಡ ಮೇಲೆ ಬದುಕು ತುಂಬಾ ಸುಲಭವಾಗಿ ಸಾಗ್ಬಿಡತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. ಆ, ಕೆಲವೊಂದಿಷ್ಟು ಸನ್ನಿವೇಶಗಳು ಬಂದಾಗ ನಮ್ಮಲ್ಲಿ ಹಿಂದಿರುವಂತ ಕೆಲವೊಂದಿಷ್ಟು ಅಸಮಾಧಾನಗಳಿರ್ಬೋದು ಅಥವಾ ಒಂದು ಕಂಪ್ಲೇಂಟ್ಸ್ಗಳಿರ್ಬೋದು ಇನ್ನೊಮ್ಮೆ ಮರುಕಳಿಸುತ್ತೆ. ಆ, ಮತ್ತೆ ಮನಸ್ಸಿನಲ್ಲಿ ಏನು ಅಡಿ ಹುದುಕೋಗಿರುತ್ತೋ ಅವೆಲ್ಲನೂ ಕೂಡ ನಿಧಾನಕ್ಕೆ ಮೇಲೆ ಬರೋಕೆ ಶುರುವಾಗುತ್ತೆ. ಬೂದಿ ಮುಚ್ಚಿದ ಕೆಂಡದ ಹಾಗೆ ಎಲ್ಲೋ ಒಂದು ಕಡೆ ಕೂತಿರುತ್ತೆ. ಗಾಳಿ ಬಂತು, ಆ ತರದ ಸನ್ನಿವೇಶಗಳು ಬಂತು ಅಂತಿದ್ದ ಹಾಗೆ ಮತ್ತೆ ಅವೆಲ್ಲ ನೆನಪುಗಳು ಮರುಕಳಿಸೋದಕ್ಕೆ ಶುರುವಾಗತ್ತೆ. ಅದೇ ಅಸಮಾಧಾನದ ಮನಸ್ಥಿತಿ, ಕಂಪ್ಲೇಂಟಿಂಗ್ ಮೈಂಡ್ ಸೆಟ್ಗಳು ಇವೆಲ್ಲನೂ ಕೂಡ ಇನ್ನೊಮ್ಮೆ ಎಲ್ಲೋ ಒಂದು ಕಡೆ ಚಿಗುರೊಡೆಯೋದಕ್ಕೆ ಪ್ರಯತ್ನ ಮಾಡುತ್ತೆ. ಈ ಸಮಯದಲ್ಲಿ ನಿಮ್ಮನ್ನು ನೀವು ಹೇಗೆ ನಿಭಾಯಿಸ್ಕೊಳ್ತೀರಿ ಅನ್ನೋದರ ಮೇಲೆ ನಿಮ್ಮ ಮುಂದಿನ ಬದುಕು ನಿರ್ಧಾರ ಆಗ್ತಾ ಹೋಗುತ್ತೆ. ಸಾಕಷ್ಟು ಅಸಮಾಧಾನಗಳನ್ನ ನಾವು ನಮ್ಮ ಮನಸ್ಸಿನಲ್ಲಿ ಎಷ್ಟೊಂದು ಅಸಮಾಧಾನಗಳಿರುತ್ತೆ, ಅದನ್ನ ನಾವು ಗಮನಿಸಿ ನೋಡಿದ್ರೆ ಇದರಲ್ಲಿ ಹೆಚ್ಚಿನ ಅಸಮಾಧಾನಗಳೇನಿದೆಯೋ ಇದನ್ನ ನಾವು ಎರಡು ಕ್ಯಾಟಗರಿನಲ್ಲಿ ಒಂದು ಸ್ಯಾಗ್ರಿಗೇಟ್ ಮಾಡಬಹುದು, ವಿಂಗಡಿಸಬಹುದು. ಯಾವುದು ಮೇನ್ ಆಗಿ ಅಂತ ಅಂದ್ರೆ, ಒಂದು ನಾವು ಬಯಸಿದ್ದು ನಮಗೆ ಸಿಗದೇ ಇದ್ದಾಗ ಆಗುವಂತಹ ಒಂದು ಅಸಮಾಧಾನ ಇರಬಹುದು. ಇನ್ನೊಂದು ನಾವು ಬಯಸದೇ ಇರೋದು, ನಮಗ್ ಬೇಡವೇ ಬೇಡ ಅಂತಿರೋದು ನಮಗೆ ಸಿಕ್ಕಿದಾಗ, ಆ ತರದ ಪರಿಸ್ಥಿತಿಗಳು ನಮಗೆ ಬಂದಾಗ ಆಗುವಂತ ಅಸಮಾಧಾನಗಳಿರ್ಬೋದು. ಎಲ್ಲಿವರೆಗೂ ಪರಿಸ್ಥಿತಿ ನಾವು ಎಣಿಸಿದ ಹಾಗೆ ಸಾಗ್ತಾ ಇರುತ್ತೋ ಅಲ್ಲಿವರೆಗೂ ಯಾವ್ದು ಅಸಮಾಧಾನನೂ ಇರಲ್ಲ, ಏನ್ ವರ್ಕ್ ಮಾಡ್ಬೇಕಾಗಿನೂ ಇರಲ್ಲ, ಎಲ್ಲ ಸ್ಮೂತ್ ಆಗಿ ಸಾಗ್ತಾ ಇರುತ್ತೆ. ಯಾವಾಗ ನಾವು ಬಯಸಿದ್ದು ನಾವ್ ಎಣಿಸಿದ್ದು ಆಗ್ಲಿಲ್ಲ ಅಂತ ಆದಾಗ್ಲೋ ಅಥವಾ ನಮಗ್ ಬೇಡದೇ ಇರೋ ಸಿಚುವೇಶನ್ಸ್ಗಳು ನಮ್ಮ ಜೀವನದಲ್ಲಿ ಒದಗಿ ಬಂದಾಗ್ಲೋ ಆಗ ಮತ್ತೆ ವಾಪಸ್ ಇವೆಲ್ಲಾನು ಕೂಡ ಮರುಕಳಿಸ್ತಾ ಹೋಗತ್ತೆ. ಇದನ್ನ ನಾವು ಹೇಗೆ ಹ್ಯಾಂಡಲ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾವಿವತ್ತು ನೋಡೋಣ. ತುಂಬಾನೇ ಸಿಂಪಲ್. ಇದೆರಡು ವಿಷಯಗಳನ್ನ ನಾವು ಒಂದು ಇನ್ನೆರಡು ಬೇರೆ ಅಂಶಗಳ ಮೂಲಕ ಅದನ್ನ ರೀಪ್ಲೇಸ್ ಮಾಡ್ಬೇಕಾಗಿರೋದು ಅಷ್ಟೇ. ಈ ಜಾಗದಲ್ಲಿ ಇನ್ನೊಂದು ಅಂಶ, ಈ ಜಾಗದಲ್ಲಿ ಇನ್ನೊಂದು ಅಂಶ, ಜಸ್ಟ್ ನಾವು ಅದನ್ನ ರೀಪ್ಲೇಸ್ ಮಾಡಿದ್ರೆ ಸಾಕು, ನಾವು ನಿಧಾನಕ್ಕೆ ನಮ್ಮ ಜೀವನವನ್ನು ಮುಂದೆ ಕೂಡ ಅಷ್ಟೇ ಸುಗಮವಾಗಿ ಸಾಗಿಸ್ಕೋಬಹುದು. ಮೊದಲನೇದಾಗಿ ನಾವು ನಮಗೆ ಬೇಕಾದ್ದು ಸಿಗದೇ ಇದ್ದಾಗ ನಾವು ಯಾವ ರೀತಿ ನಮ್ಮನ್ನ ನಾವು ನಿಭಾಯಿಸ್ಕೋಬೇಕು ಅನ್ನೋದನ್ನ ನೋಡೋಣ. ಎಷ್ಟೊಂದು ಜೀವನದಲ್ಲಿ ಎಲ್ಲಾನು ಅಂದ್ಕೊಂಡಿದ್ದಾಗ್ಲೇಬೇಕು ಅನ್ನೋ ಯಾವ ರೂಲ್ಸು ಇಲ್ಲ. ನಾವು ಬಯಸಿದ್ದು ಸಾಕಷ್ಟು ನಮ್ಗೆ ಸಿಗದೇನು ಹೋಗ್ಬಹುದು. ಆ ಸಮಯದಲ್ಲಿ ನಮ್ಮಲ್ಲಿ ಅಸಮಾಧಾನಗಳು ಏಳೋದು ಅಥವಾ ಏನೋ ಒಂದು ಒಂದು ಕಂಪ್ಲೇಂಟ್ಸ್ಗಳು, ನಾವು ಅಹ್ ಒಂದು ಕಂಪ್ಲೇಂಟಿಂಗ್ ಮೈಂಡ್ ಸೆಟ್ ಇರುತ್ತಲ್ಲ, ನಾನು ಅನ್ಕೊಂಡಿದ್ದೆ ಇದು ಸಿಗ್ಲಿಲ್ಲ, ಇದಾಗ್ಲಿಲ್ಲ, ಆ ತರದ ಒಂದು ಕೆಲವೊಂದಿಷ್ಟು ಮನಸ್ಸಿನ ಎಮೋಷನ್ಸ್ಗಳೇನಿದೆ ಅದು ಬಂದಾಗ ನಾವು ಹೇಗೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ಬೇಕು ಅಂತಂದ್ರೆ, ಆ ಜಾಗದಲ್ಲಿ ನನಗ್ ಸಿಗ್ಲಿಲ್ಲ ಅನ್ನೋದನ್ನ ಗಮನಿಸೋದ್ರ ಬದಲು ನಮಗೇನ್ ಸಿಕ್ಕಿದೆ ಅದರ ಮೇಲೆ ಒಂದು ಗ್ರಾಟಿಟ್ಯೂಡ್ ನ ಮೇಲೆ ನಮ್ಮ ಗಮನವನ್ನ ಕೇಂದ್ರೀಕರಿಸ್ತಾ ಹೋದ್ರೆ ಆಗ ನಿಧಾನಕ್ಕೆ ಆ ಅಸಮಾಧಾನ ದೂರ ಆಗ್ತಾ ಹೋಗುತ್ತೆ. ಯಾವ ರೀತಿಯಾಗಿ ನಾವು ಗ್ರಾಟಿಟ್ಯೂಡ್ ನ ಮೂಲಕ, ಒಂದು ಕೃತಜ್ಞತಾ ಭಾವದ ಮೂಲಕ ಅದನ್ನ ರಿಪ್ಲೇಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಇವಾಗ ಹೇಳ್ತೀನಿ. ಸುತ್ತಲೂ ಸಾಕಷ್ಟು ಜನರಿಂದ ಸಾಕಷ್ಟು ವಿಷಯಗಳು ನಮ್ಗೆ ಸಿಕ್ಕಿರತ್ತೆ, ಸಾಕಷ್ಟು ಸಹಾಯಗಳಿರ್ಬೋದು, ಒಂದು ಸುತ್ತಲಿರೋರ ಸಾಕಷ್ಟು ಕಾಂಟ್ರಿಬ್ಯೂಷನ್ಸ್ ನಮಗ್ ಸಿಕ್ಕಿರತ್ತೆ. ಆದ್ರೆ ನಾವೇನ್ ಮಾಡಿರ್ತೀವಿ, ಸಿಕ್ಕಿರೋದ್ರ ಬಗ್ಗೆ ಜಾಸ್ತಿ ಗಮನ ಹರಿಸಿರಲ್ಲ, ಅದನ್ನ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ ಇರಲ್ಲ, ಅದು ಎಲ್ಲೋ ಮರೆಯಾಗೋಗಿರತ್ತೆ. ಯಾವ್ದು ಸಿಕ್ಕಿಲ್ವೋ ಅದನ್ನ ಮತ್ತೆ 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 ನಾವು ನೆನಪು ಮಾಡ್ಕೊಂಡ್ ಮಾಡ್ಕೊಂಡ್ ಸಿಕ್ಕಿಲ್ಲ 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 ಅಂತ ಅದನ್ನ ಗಟ್ಟಿಯಾಗಿ ತಲೆನಲ್ಲಿ ಕೂರ್ಸಿರ್ತೀವಿ. ಆದ್ರೆ ಸಿಕ್ಕಿರೋದ್ನ ಜಾಸ್ತಿ ಗಮನ ಕೊಡದೆ ಅದನ್ನ ಹಾಗೆ ಬಿಟ್ಬಿಟ್ಟಿರ್ತೀವಿ, ಎಲ್ಲೋ ಒಂದ್ ಕಡೆ ಮರ್ತೋಗಿರುತ್ತೆ. ಈಗ ನಾವು ನಮ್ಮ ಸುತ್ತಲಿರುವಂತ ಪ್ರತಿ ವ್ಯಕ್ತಿಗಳಿರ್ಬೋದು, ಸಮಾಜದಲ್ಲಿರ್ಬೋದು, ಸುತ್ತಲೂ ನಮಗೇನ್ ಸಿಕ್ಕಿದ್ಯೋ ಪ್ರತಿ ಒಬ್ಬರ ಬಗ್ಗೂ ಕೂಡ ಒಂದು ಗ್ರಾಟಿಟ್ಯೂಡ್ ಆಗಿರೋದಕ್ಕೆ, ನಾವೊಂದು ಗ್ರೇಟ್ಫುಲ್ ಆಗಿರೋದಕ್ಕೆ, ಕೃತಜ್ಞರಾಗಿರೋದಕ್ಕೆ ಕಾರಣವನ್ನ ಕಂಡುಕೋಬೇಕು. ಅವ್ರು ಮುಂಚೆ ಹಲವಾರು ಒಂದು ಹಲವಾರು ವಿಧದಲ್ಲಿ ನಮಗ್ ಸಹಾಯ ಮಾಡಿರ್ಬೋದು, ಅದನ್ನ ನೆನಪಿಸ್ಕೊಳ್ಳೋ ಪ್ರಯತ್ನದ ಮೂಲಕನೋ, ಇಲ್ಲ ಸಾಕಷ್ಟು ಅಂಶಗಳಲ್ಲಿ ಒಂದು ಮೋರಲ್ ಇರ್ಬೋದು, ಅಹ್ ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಸಹಾಯ ಮಾಡಿರ್ಬೋದು, ಅಥವಾ ಇನ್ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡಿರ್ಬೋದು. ಯಾವುದೇ ರೂಪದಲ್ಲಿ ಇರ್ಲಿ, ಒಂದೇ ಒಂದು ರೀಸನ್ ಸಿಕ್ಕಿದ್ರು ಸಾಕು, ನಮ್ಮ ಸುತ್ತಲಿರೋರ್ ಬಗ್ಗೆ ನಾವು ಒಂದು ಕಂಪ್ಲೇಂಟು ಅಥವಾ ಅಸಮಾಧಾನವನ್ನ ಬಿಟ್ಟು ಒಂದು ಕೃತಜ್ಞತಾ ಭಾವನೆಯನ್ನ ಬೆಳೆಸ್ಕೊಂಡ್ರೆ ಆಗ ಖಂಡಿತವಾಗಿಯೂ ಕೂಡ ನಮ್ಗೆ ಯಾವ್ದು ಸಿಕ್ಕಿಲ್ವೋ ಅದರ ಬಗ್ಗೆ ನಮ್ಗೆ ಅಸಮಾಧಾನ ಹೋಗ್ಬಿಡತ್ತೆ. ಅದರ ಜಾಗದಲ್ಲಿ ಒಂದು ಕೃತಜ್ಞತಾ ಭಾವ, ಹಾ ನನಗಿದ್ ಸಿಕ್ಕಿದೆ, ಹಾ ಇವರಿಂದ ನನಗಿದು ಒಳ್ಳೇದಾಗಿದೆ, ಆ ಭಾವನೆ ತುಂಬ್ತಾ ಹೋದಂಗೆ ಬದುಕು ನಿಜಕ್ಕೂ ಕೂಡ ಅರ್ಥಪೂರ್ಣವಾಗ್ತಾ ಹೋಗುತ್ತೆ. ಎಲ್ರು ನಮಗ್ ಸಹಾಯ ಮಾಡೇ ಇರ್ತಾರ, ಕೆಲವ್ರು ನಮಗ್ ಏನು ಮಾಡಿರಲ್ಲಪ್ಪ, ನಮಗ್ ಬೇಕಾಗಿರೋದ್ನ ಏನೂ ಅವರಿಂದ ಸಿಕ್ಕಿರಲ್ಲ ಅಂತ ಇಟ್ಕೊಳ್ಳೋಣ. ಆಗ್ಲೂ ಕೂಡ ನಾವೊಬ್ಬರ ಬಗ್ಗೆ ಗ್ರೇಟ್ಫುಲ್ ಆಗಿರೋದಕ್ಕೆ ಸಾಧ್ಯ. ಜಸ್ಟ್ ಒಂದು ಸೆಕೆಂಡ್ ನೀವು ಅವರ ಎಬ್ಸೆನ್ಸ್ ಅನ್ನ ಯೋಚನೆ ಮಾಡಿ ನೋಡಿದ್ರೆ, ಆ ಜಾಗನ ಒಂದ್ ಸೆಕೆಂಡ್ ಖಾಲಿ ಇಟ್ಟು ನೋಡಿದ್ರೆ ಸಾಕು, ನಾವು ಬದುಕಿನ ಚಿತ್ರಣನೇ ಬದಲಾಗೋಗಿರತ್ತೆ. ಅವ್ರು ಇಲ್ದೇ ಇರುವಂತ ಚಿತ್ರಣ ನಾವು ಇಮ್ಯಾಜಿನ್ ಮಾಡ್ಕೊಂಡಾಗ ಈಗಿರೋ ಚಿತ್ರಣ ಎಷ್ಟೋ ಎಷ್ಟೋ ಬೆಟರು ಅಂತ ಅನ್ಸ್ಬಿಡುತ್ತೆ. ಕೆಲವೊಮ್ಮೆ ಕೆಲವೊಂದು ಸನ್ನಿವೇಶಗಳಲ್ಲಿ ಎದುರುಗಡೆ ಇರೋರು ನಮ್ಗೇನೋ ಮಾಡ್ಬೇಕಾಗಿನೇ ಇಲ್ಲ, ಆ ಜಾಗದಲ್ಲಿ ಆ ಸ್ಥಾನದಲ್ಲಿ ಅವ್ರಿದ್ರೆ ಸಾಕು, ಅದರಿಂದ ನಮ್ಮ ಸಾಕಷ್ಟು ಜವಾಬ್ದಾರಿಗಳು ಕಡಿಮೆ ಆಗಿರತ್ತೆ. ಒಂದು ಕ್ಷಣ ಅಬ್ಸೆನ್ಸ್ ಅಂದ ತಕ್ಷಣ ಅವ್ರು ಏನೋ ಆಗ್ಬಿಡ್ಬೇಕು ಅಂತ ಅರ್ಥ ಅಲ್ಲ. ಆ ಜಾಗನ ನೀವು ಒಂದು ಸೆಕೆಂಡು ಆ ಜಾಗನ ಖಾಲಿ ಬಿಟ್ಟು ನೋಡಿ, ನಿಮ್ಮ ಬದುಕು ಹೇಗೆ ಬದಲಾಗತ್ತೆ, ಎಷ್ಟೊಂದು ಜವಾಬ್ದಾರಿಗಳು ಜಾಸ್ತಿ ಆಗಿರುತ್ತೆ, ಅಥವಾ ಆ ಮನೆಯ ಒಂದು ಪರಿಸ್ಥಿತಿನೇ ಬದಲಾಗಿ ಹೋಗುತ್ತೆ, ಅಥವಾ ಒಂದು ಆ ಸ್ಥಿತಿಯ ಒಂದು ಚಿತ್ರಣನೇ ಬದಲಾಗಿ ಹೋಗುತ್ತೆ. ಅದು ಅದು ನಾವು ಕಂಪ್ ಅದನ್ನ ನಾವು ಒಂದು ಕ್ಷಣ ಇಮ್ಯಾಜಿನ್ ಮಾಡಿದ್ರು ಸಾಕು, ಇವ್ರು ಏನು ಮಾಡೋದ್ ಬೇಡ, ಇವ್ರು ಆ ಜಾಗದಲ್ಲಿ ಇದ್ರೆ ಸಾಕು, ಇದೇನೆ ಬೆಟರ್ ಆಗಿದೆ ಸಿಚುವೇಶನ್ಸು, ಏನ್ ಮಾಡ್ಬೇಕು ನಾನ್ ಮಿಕ್ಕಿದೆಲ್ಲಾನು ನಾನ್ ಮಾಡ್ತೀನಿ, ಆ ಜಾಗದಲ್ಲಿ ಅವ್ರವ್ರು ಇರ್ಲಿ ಸಾಕು ಅಂತ ನಮ್ಗನ್ಸುತ್ತೆ.
ಮನ್ಸಲ್ಲಿ ಕಂಪ್ಲೇಂಟ್ಸ್ ಎಷ್ಟೇ ಇರಬಹುದು, ಆದ್ರೆ ಆ ಜಾಗದಲ್ಲಿ ಅವರಿಲ್ಲ ಅಂತ ಆದಾಗ ನಮಗೆ ಅವರ ಎಲ್ಲ ಒಳ್ಳೆತನ ನೆನಪಾಗುತ್ತೆ. ಆ ಜಾಗ ಖಾಲಿ ಆದ ಮೇಲೆ ಒಳ್ಳೆತನನ ನೆನಪಿಸ್ಕೊಳ್ಳೋದ್ರ ಬದಲು ಆ ಜಾಗದಲ್ಲಿ ಸ್ಥಾನದಲ್ಲಿ ಅವರು ಇದ್ದಾಗ್ಲೇನೆ ನಾವು ಒಂದು ಅವರ ಒಳ್ಳೆತನನ ಅರ್ಥ ಮಾಡ್ಕೊಂಡ್ರೆ ಅಥವಾ ಯಾವುದೋ ಒಂದು ಕಾರಣನ ಕೃತಜ್ಞರಾಗಿರೋದಕ್ಕೆ ಕಂಡುಕೊಂಡ್ರೆ ಬದುಕನ್ನ ನಾವು ಇರೋವರೆಗೂ ಕೂಡ ಅರ್ಥಪೂರ್ಣವಾಗಿ ಸಾಗಿಸ್ಕೋಬಹುದು. ಎಲ್ರೂ ನಮ್ಗೆ ಏನಾದ್ರು ಮಾಡ್ಲೇಬೇಕು ಅಂತ ಇಲ್ಲ, ಅವರವರ ಸ್ಥಾನದಲ್ಲಿ ಅವರವರು ಅಲಂಕೃತರಾಗಿದ್ದಾಗ್ಲೂ ಕೂಡ ನಾವು ಅವ್ರ ಬಗ್ಗೆ ಕೃತಜ್ಞರಾಗಿರೋದಕ್ಕೆ ಸಾಧ್ಯ. ಈ ರೀತಿ ಒಂದು ಕ್ಷಣ ಅವರ ಎಬ್ಸೆನ್ಸ್ ಅನ್ನ, ಅಂದ್ರೆ ಆ ಜಾಗನ ಖಾಲಿ ಇಟ್ಟು ನಾವು ನೋಡಿದ್ರೆ ಆ ಸಿಚುವೇಶನ್ಸ್ ನಮಗೆ ಬೇಡವೇ ಬೇಡ ಅಂತಾನೆ ಅನ್ಸುತ್ತೆ. ಯಾರು ಕೂಡ ಬಯಸಲ್ಲ ಆ ತರದ ಸಿಚುವೇಶನ್ಸ್ ಗಳನ್ನ. ಇಷ್ಟೇ, ಪ್ರತಿ ಒಬ್ರ ಬಗ್ಗೆ ನಾವು ಗ್ರೇಟ್ಫುಲ್ ಆಗಿರ್ಬೋದು. ನೀವು ನಿಮ್ ನೀವು ನಿಮ್ ಜಾಗದಲ್ಲಿ ಇರಿಯಪ್ಪ, ಮಿಕ್ಕಿದ್ ನಾನ್ ಏನ್ ಮಾಡ್ಬೇಕು ಹೇಳಿ ನಾನ್ ಮಾಡ್ತೀನಿ ಅನ್ನೋ ಲೆವೆಲ್ಗೆ ನಾವು ಬಂದ್ಬಿಡ್ತೀವಿ. ಆಗ ನಿಜಕ್ಕೂ ಕೂಡ ಯಾವುದೇ ಕಂಪ್ಲೇಂಟ್ಸ್ ಇರಲ್ಲ, ಎಲ್ಲ complaints all of a sudden zero ಆಗಿ ನಾನ್ ಏನ್ ಮಾಡ್ಬೋದು ನಿಮ್ಗೆ ಹೇಳಿ ಅನ್ನೋ ಸಿಚುವೇಶನ್ಸ್ ಬರತ್ತೆ. ಆಗ ಮನ್ಸು ಇಷ್ಟು ಹಗುರವಾಗಿರತ್ತೆ, ಇಷ್ಟು ನೆಮ್ಮದಿಯಿಂದ ಕೂಡಿರತ್ತೆ, ಹೇಳಕ್ಕೂ ಕೂಡ ಸಾಧ್ಯ ಇಲ್ಲ. ನಾವು ಹಳೇದ್ನೆಲ್ಲ ಪ್ರತಿ ಒಂದನ್ನು ಕ್ಯಾರಿ ಮಾಡ್ತಾ ಎಷ್ಟೊಂದು ಬ್ಯಾಗೇಜಸ್ಗಳನ್ನ ಕ್ಯಾರಿ ಮಾಡ್ತಾ ಹೋದಷ್ಟು ಸಾಧ್ಯ ಆಗಲ್ಲ. ಒಂದಿನ ಆ ಹೊರೆ ನಮ್ಮನ್ನೇ ಮುಳುಗ್ಸತ್ತೆ. ಅದ್ರ ಬದಲು ಆ ಹೊರೆನೆಲ್ಲ ಸೈಡಿಗಿಟ್ಟು ಇವತ್ತಿನ ದಿನ ಫ್ರೆಶ್ ಆಗಿ ಪ್ರತಿ ಒಬ್ಬರ ಬಗ್ಗೂ ಕೂಡ ಒಂದು ಕೃತಜ್ಞತಾ ಭಾವನೆಯಿಂದ ನಮ್ಮನ್ನ ನಾವು ತೊಡಗಿಸ್ಕೊಂಡು ನಮ್ಮ ಕರ್ತವ್ಯದಲ್ಲಿ ಸಾಗಿದ್ರೆ ತುಂಬಾನೇ ಒಂದು ನೆಮ್ಮದಿಯಿಂದ ಕಳಿಬಹುದು. ಇದು ನಮಗೆ ಸಿಗ್ಬೇಕಾದ ಯಾವುದೊಂದು ಪ್ರೀತಿನೋ, ಒಂದು ಅಕ್ನಾಲೆಜ್ಮೆಂಟ್ ಅಥವಾ ಒಂದು ಸಹಾಯನೋ ಸಿಗದೇ ಇದ್ದಾಗ ನಾವು ಅದನ್ನ ಹ್ಯಾಂಡಲ್ ಮಾಡ್ಬೇಕಾದಂತ ರೀತಿ. ಇನ್ನೊಂದು ಅರ್ಥದಲ್ಲಿ ನಾವು ನೋಡ್ಬೋದಾದ್ರೆ ಯಾವ್ದು ನಮ್ಗ್ ಸಿಕ್ಕಿರಲ್ಲ ನೋಡಿ, ಅದು ನಮ್ಮನ್ನ ಇಂಡಿವಿಜುವಲಿ ವ್ಯಕ್ತಿತ್ವನ ಬೆಳೆಸೋದಕ್ಕೆ ಅದ್ರ ಖಂಡಿತವಾಗಿಯೂ ಕಾರಣ ಆಗಿರತ್ತೆ. ಸಪೋರ್ಟ್ ಯಾರಿಗ್ ಸಿಕ್ಕಿರಲ್ವೋ ಅವರು ತಾನಾಗಿನೇ ಸ್ಟ್ರೆಂತ್ ಅನ್ನ ಬೆಳೆಸ್ಕೊಳ್ತಾರೆ. ಅಥವಾ ಒಂದು ಇಂಡಿಪೆಂಡೆಂಟ್ ಗ್ರೋತ್ ಅನ್ನ ನೀವು ಅವರಲ್ಲಿ ನೋಡಬಹುದು. ಅಥವಾ ಸಾಕಷ್ಟು ಕಷ್ಟಗಳನ್ನ ನೋಡಿರೋರು ಮಾನಸಿಕವಾಗಿ ತುಂಬಾ ಗಟ್ಟಿಯಾಗಿರ್ತಾರೆ, ಏನೇ ಬಂದ್ರು ಹೆದರಲ್ಲ ಅವರು. ಆತರ ನಮ್ಮನ್ನ ನಾವು ಯಾವ್ದಾದ್ರೂ ಪ್ರತಿ ಸಿಚುವೇಶನ್ಸ್ಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನ ಒಂದು ಸ್ಟ್ರಾಂಗ್ ಮಾಡೋದಕ್ಕೆ ಅಥವಾ ನಮ್ಮ ಪೇಷನ್ಸ್ ಅನ್ನ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಮಾಡೋದಕ್ಕಿರ್ಬಹುದು, ನಮ್ಮ ಸ್ಟ್ರೆಂತ್ ಅನ್ನ ಬೆಳೆಸೋದಕ್ಕಿರ್ಬಹುದು ಕಾರಣ ಆಗಿರತ್ತೆ. ನಾವು ಅದನ್ನ ಸುತ್ತಲಿರೋ ಸಿಚುವೇಶನ್ಸ್ಗಳು, ವ್ಯಕ್ತಿಗಳು ನಮ್ಮ ಬೆಳವಣಿಗೆಗೋಸ್ಕರ ನಮ್ಮ ಜೀವನದಲ್ಲಿ ಇರೋದು, ಇವರೆಲ್ಲ ಹೀಗಿರೋದಕ್ಕೆ ಇವತ್ ನಾನ್ ಹೀಗಿದ್ದೀನಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಬಿಟ್ರೆ ಯಾರ ಮೇಲೂ ಕೂಡ ಕಂಪ್ಲೇಂಟ್ಸ್ ಇರಲ್ಲ, ಎಲ್ರ ಬಗ್ಗೂ ಕೂಡ ಗ್ರಾಟಿಟ್ಯೂಡ್ ಇರತ್ತೆ. ಯಾಕೆಂದ್ರೆ ಯಾರ್ಯಾರಿಂದ ಏನೇನ್ ಸಿಕ್ಕಿರುತ್ತೋ, ಖುಷಿ ಸಿಕ್ಕಿರ್ಲಿ, ದುಃಖ ಸಿಕ್ಕಿರ್ಲಿ, ನೋವು ಸಿಕ್ಕಿರ್ಲಿ, ಕೋಪ ಸಿಕ್ಕಿರ್ಲಿ, ಏನೇ ಸಿಕ್ಕಿರ್ಲಿ, ಅದು ಸಿಕ್ಕಿದ್ರಿಂದ ಇವತ್ ನಾವ್ ಹೇಗಿದ್ದೀವಿ, ಇವತ್ ನಾವು ಖುಷಿಯಾಗಿ ಒಂದು ಸ್ಟ್ರಾಂಗ್ ಆಗಿ ಇಂಡಿಪೆಂಡೆಂಟ್ ಆಗಿ, ಅಥವಾ ಇಂಡಿಪೆಂಡೆಂಟ್ ಅಂದ ತಕ್ಷಣ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇರ್ಬೇಕು ಅಂತಿಲ್ಲ, ವ್ಯಕ್ತಿತ್ವವನ್ನ ನಮ್ಮ ವ್ಯಕ್ತಿತ್ವವನ್ನ ನಾವು ಒಂದು ಪ್ರೆಸೆಂಟ್ ಮಾಡಬಲ್ಲ ಬಲ್ಲರಾದ್ರೆ, ನಮ್ಮನ್ನ ನಾವು ಒಂದು ಪ್ರೆಸೆಂಟ್ ಮಾಡ್ಕೊಳ್ಳೋ ಧೈರ್ಯ ನಮ್ಮಲ್ಲಿ ಇದ್ರೆ ಆಗ ಖಂಡಿತವಾಗಿಯೂ ಕೂಡ ಅದೊಂದು ಫ್ರೀಡಮ್ ಅಂತಾನೆ ನಾನು ಬಿಲೀವ್ ಮಾಡ್ತೀನಿ. ಸೊ ಕೃತಜ್ಞತೆಯನ್ನ ನಾವು ಯಾವುದೋ ಒಂದು ಸಿಕ್ಕಿಲ್ಲ ಅನ್ನೋ ಜಾಗದಲ್ಲಿ ಒಂದು ಕೃತಜ್ಞತೆಯನ್ನ ತುಂಬಿಸೋಣ, ಆಗ ಖಂಡಿತವಾಗಿಯೂ ಕೂಡ ಬದುಕು ಸ್ಮೂತ್ ಆಗಿ ಹೋಗುತ್ತೆ. ನೆಕ್ಸ್ಟ್ ಇನ್ನೊಂದು, ನಮಗ್ ಬೇಡದಿರುವಂತ ಎಮೋಷನ್ಸ್ ಸಿಕ್ಕಿದಾಗ ನಾವೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಕೆಲವೊಮ್ಮೆ ನಾವೆಲ್ಲೋ ಒಂದ್ ಕಡೆ ಪ್ರೀತಿ ನಿರೀಕ್ಷೆ ಮಾಡಿರ್ತೀವಿ, ಕೋಪ ಸಿಕ್ಕಿರತ್ತೆ, ಎಲ್ಲಾ ಕರ್ತವ್ಯ ಮಾಡಿದ್ವಿ ನಮ್ಮನ್ನು ಒಪ್ಕೋತಾರೆ ಅಂತ ನೀವು ಎಕ್ನಾಲಜ್ಮೆಂಟ್ಗೆ ಕಾಯ್ತಾ ಇದ್ರೆ ಅದು ಸಿಗದೇ ಇಲ್ಲ. ಅಥವಾ ಯಾರೋ ಒಬ್ರ ಎದುರುಗಡೆನ ಅಸಹನೆಯನ್ನ, ಚಿಡ್ಚಿಡನ್ನ ನಾವು ಫೇಸ್ ಮಾಡ್ಬೇಕಾಗಿರತ್ತೆ. ನಮಗ್ ಲೈಫಲ್ಲಿ ಆ ತರದ ಎಮೋಷನ್ಸ್ಗಳು ಬೇಕಾಗೇ ಇರಲ್ಲ, ಆದ್ರೆ ಆ ಎಮೋಷನ್ಸ್ಗಳನ್ನ ನಾವು ಫೇಸ್ ಮಾಡ್ಬೇಕಾಗಿರುತ್ತೆ. ಈ ಸಮಯದಲ್ಲಿ ನಮ್ಮನ್ನ ನಾವು ಹೇಗೆ ಹ್ಯಾಂಡಲ್ ಮಾಡ್ಕೊಳ್ಳೋದು? ಇಲ್ಲಿ ನಾವು ಗ್ರಾಟಿಟ್ಯೂಡ್ ಅನ್ನ ತೋರಿಸೋದಕ್ಕಾಗಲ್ಲ, ಅವ್ರ ಅಸಹನೆ ತೋರಿಸಿದ್ದಾರೆ, ನಾನು ನನ್ನ ಪೇಷನ್ಸ್ ಅನ್ನು ಸ್ಟ್ರಾಂಗ್ ಮಾಡ್ಕೋತೀನಿ ಅಂತ ನಮ್ಮಷ್ಟಕ್ಕೆ ನಾವು ಕೂರೋದಲ್ಲ. ಇಲ್ಲಿ ಸಿಚುವೇಶನ್ಸ್ಗೆ ಒಂದು ರೆಸ್ಪಾನ್ಸ್ ಕೂಡ ಅಗತ್ಯ ಇರತ್ತೆ. ಆ ರೆಸ್ಪಾನ್ಸ್ ಅನ್ನ ನಾವು ಹೇಗ್ ಕೊಡೋದು ಅಂತ ಅಂದ್ರೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಮೂಲಕ, ಯಾವ ವಿಷಯದಿಂದ ಅಥವಾ ಯಾವ ಕಾರಣಗಳಿಂದ ಈ ರೆಸ್ಪಾನ್ಸ್, ಎದುರುಗಡೆಯಿಂದ ರಿಯಾಕ್ಷನ್ಸ್ಗಳು ಬರ್ತಾ ಇದೆ ಅನ್ನೋದನ್ನ ನೋಡ್ಬೇಕು. ಅಸಹನೆ ಬರ್ತಾ ಇದೆ ಅಂತಂದ್ರೆ ಯಾವ ವಿಷಯಕ್ಕೆ ಅವ್ರಿಗೆ ಚಿಡ್ಚಿಡಾಗಿರ್ಬಹುದು. ಹಾ, ಇವ್ರು ನಮ್ಮ ಮೇಲೆ ಕೋಪ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಲ್ಲಿ ಯಾವ್ದೋ ಒಂದು ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ನೋವಿದೆ, ಆ ನೋವಿಂದ ಅವ್ರು ನಮ್ಮ ಮೇಲೆ ಕೋಪ ಮಾಡ್ತಿದ್ದಾರೆ ಅಂತಾನೋ, ಅಥವಾ ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದು ನಮ್ಮಿಂದಾನೇ ಆಗ್ಬೇಕಾಗಿರಲ್ಲ, ಎದುರುಗಡೆ ಇರೋ ವ್ಯಕ್ತಿಯ ಮನಸ್ಥಿತಿ ಮೇಲೂ ಕೂಡ ಅವರ ಆಕ್ಷನ್ಸ್ಗಳು ನಿರ್ಧಾರ ಆಗಿರುತ್ತೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ಬಿಟ್ರೆ, ಈ ಓಕೆ ಕೋಪ ಬಂದಿದೆ, ಹಾ ಇವಾಗ ನಾನು ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡೋದ್ರ ಬದಲು ಸ್ವಲ್ಪ ಶಾಂತವಾಗೋದಕ್ಕೆ ಸಹಕಾರ ಸಹಕಾರ ನೀಡಿ ಆಮೇಲೆ ನನ್ನ ಸ್ಥಿತಿಯನ್ನ ಅವರಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು, ನಾವು ಸರಿ ಇದೀವೋ ತಪ್ಪಿದೀವೋ ಅನ್ನೋದನ್ನ ಆಮೇಲೆ ನೋಡ್ಬೋದು. ಆ ಸಿಚುವೇಶನ್ಸ್ಗೆ ಏನ್ ರೆಸ್ಪಾನ್ಸ್ ಬೇಕು, ಆ ಸಿಚುವೇಶನ್ ಸಂದರ್ಭಕ್ಕೆ ತಕ್ಕ ಪ್ರತಿಕ್ರಿಯೆ, ನಮ್ಮ ಒಂದು ಇಗೋ ಇಂದಾಗ್ಲಿ ಅಥವಾ ನಾನು ನಾನು ಅನ್ನೋದ್ರಿಂದಾಗ್ಲಿ ಪ್ರತಿಕ್ರಿಯೆ ಕೊಡೋದಲ್ಲ, ಆ ಸಂದರ್ಭದಲ್ಲಿ ಯಾವ ಪ್ರತಿಕ್ರಿಯೆ ಒಂದು ಸೂಟೇಬಲ್ ಆಗಿದೆ, ಇಲ್ಲಿ ಬೇಕಾಗಿರೋ ರೆಸ್ಪಾನ್ಸ್ ಏನು ಅನ್ನೋದನ್ನ ನೋಡ್ಬೇಕೆ ಹೊರತು ನನಗೆ ಹೇಳಿದ್ರು, ನನ್ ಮೇಲೆ ಕೋಪ ಮಾಡಿದ್ರು, ನಾನು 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 ಅನ್ನೋದ್ರಲ್ಲಿ ಅರ್ಥನೇ ಇಲ್ಲ. ಆ ಸಿಚುವೇಶನ್ಸ್ ಅನ್ನ ಬೆಟರ್ ಹೇಗೆ ಹ್ಯಾಂಡಲ್ ಮಾಡಬಹುದು, ಈ ಸಂದರ್ಭವನ್ನ ನಾನು ಇನ್ನೂ ಉತ್ತಮವಾಗಿ ಹೇಗೆ ನಿರ್ವಹಣೆ ಮಾಡಬಹುದು, ಯಾವ ಅಂಶವನ್ನ ನಾನಿಲ್ಲಿ ಕಾಂಟ್ರಿಬ್ಯೂಟ್ ಒಂದು ಕೊಡುಗೆಯಾಗಿ ನೀಡುವುದರ ಮೂಲಕ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಹೋದ್ರೆ ಆ ಸಿಚುವೇಶನ್ಸ್ ತಕ್ಕ response, not out of ego, ಇಗೋದಿಂದ react ಮಾಡಬಾರ್ದು. ಆ ಸಿಚುವೇಶನ್ಸ್ ಗೆ ಬೇಕಾದ ರೆಸ್ಪಾನ್ಸ್ ಅನ್ನು ನಾವು ಕೊಟ್ಟಾಗ ಒಂದು ಎದುರುಗಡೆ ಎಷ್ಟೇ ನೆಗೆಟಿವ್ ಎಮೋಷನ್ಸ್ ಇರ್ಲಿ, ನಮ್ ಕಡೆಯಿಂದ ಒಂದು ಪಾಸಿಟಿವ್ ಕಾಂಟ್ರಿಬ್ಯೂಷನ್ ಇರುತ್ತೆ. ಆಗ ಮತ್ತೆ ಆ ನೆಗೆಟಿವಿಟಿ ಜಾಸ್ತಿ ಆಗೋದಕ್ಕೆ ಅವಕಾಶನೇ ಇರಲ್ಲ. ನಾವು ಕೂಡ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತಾ ಹೋದ್ರೆ ನೆಗೆಟಿವ್ ನೆಗೆಟಿವ್ ಸೇರಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ಎಷ್ಟೇ ನೆಗೆಟಿವ್ ಸಿಚುವೇಶನ್ಸ್ ಇರ್ಲಿ, ಆ ಸಿಚುವೇಶನ್ಸ್ಗೆ ಈ ಸಿಚುವೇಶನ್ಸ್ ಅನ್ನ ಬೆಟರ್ ಹ್ಯಾಂಡಲ್ ಮಾಡೋದಕ್ಕೆ ನಾನು ಏನ್ ಮಾಡ್ಬಹುದು, ಈಗ ನಾನು ಏನ್ ಮಾಡ್ಬಹುದು ಈ ಸಿಚುವೇಶನ್ಸ್ ಅನ್ನ ಬೆಟರ್ ಹ್ಯಾಂಡಲ್ ಮಾಡೋದಕ್ಕೆ, ಅಷ್ಟೇ ನಮ್ಮ ತಲೆನಲ್ಲಿ ಇರಬೇಕು. ಅಥವಾ ಇಲ್ಲಿ ಯಾವ್ದು ಸರಿ, ಯಾವ್ದು ಸೂಕ್ತ, ಯಾವ ಪ್ರತಿಕ್ರಿಯೆ ಸೂಕ್ತ, ಅದನ್ನ ಸ್ವಲ್ಪ ಗಮನದಲ್ಲಿ ಇಟ್ಟುಕೊಂಡು ನಾವು ವ್ಯವಹರಿಸ್ತಾ ಹೋದ್ರೆ ಖಂಡಿತವಾಗಿಯೂ ಕೂಡ ಲೈಫ್ ತುಂಬಾ ಸ್ಮೂತ್ ಆಗ್ತಾ ಹೋಗುತ್ತೆ. ಒಂದು ಅಂಡರ್ಸ್ಟ್ಯಾಂಡಿಂಗ್, ಅದೇ ಹೇಳ್ದಲ್ಲ, ಎದುರುಗಡೆ ಇರೋರು ಯಾವ ಕಾರಣದಿಂದ ಆ ರೀತಿಯಾಗಿ ಒಂದು ಆಕ್ಷನ್ಸ್ ಅನ್ನು ತೋರಿಸ್ತಿರಬಹುದು ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ತಾ ಹೋದ್ರೆ, ನಮ್ಗೆ ಏನ್ ಬೇಡದಿರೋದು ಸಿಕ್ಕಿರುತ್ತಲ್ಲ ಅದರ ಹಿಂದಿನ ಒಂದು ಸಿಚುವೇಶನ್ಸ್ ಅನ್ನ, ಸಂದರ್ಭವನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಆಗ ಆ ಸಮಾಧಾನ ಕೂಡ ಇರಲ್ಲ. ಅದರ ಬದಲಾಗಿ ಎದುರುಗಡೆ ಇರೋರ್ಗೂ ಕೂಡ ನಾವು ಒಂದು Compassion ಇಂದ, ಹಾ ಇವ್ರಿಗೇನೋ ಕಷ್ಟ ಇದೆ ಇವತ್ತು, ಓಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾರೆ, ನನ್ನ ಕೈಲಾದ ಸಹಾಯವನ್ನ ನಾನ್ ಮಾಡೋಣ, ಹಾ ಕೋಪದಲ್ಲಿದ್ದಾರೆ ಅಥವಾ ಏನೋ ಫ್ರಸ್ಟ್ರೇಟೆಡ್ ಆಗಿದ್ದಾರೆ, ಆರೋಗ್ಯ ಏನೋ ಹದಗೆಟ್ಟಿರ್ಬೋದು, ನಮ್ಮ ಕೈಲಾದ ಒಂದು Compassion, ಒಂದು ಅನುಕಂಪವನ್ನು ನಾವು ಅವ್ರಿಗೆ ತೋರಿಸ್ಬೋದು. ನಮ್ಮಲ್ಲಿರೋ Compassion ಜಾಸ್ತಿ ಆಗ್ತಾ ಹೋಗುತ್ತೆ. ಜಸ್ಟ್ ಇಮ್ಯಾಜಿನ್ your life, ನಿಮ್ಮ ನೀವು ಊಹಿಸಿಕೊಂಡು ನೋಡಿ, ಒಂದು ಕಡೆ ಆ ಯಾವುದೋ ಒಂದು ಸಿಗ್ಬೇಕಾದ್ದು ಸಿಗ್ಲಿಲ್ಲ ಅನ್ನೋದ್ರ ಬದಲು ಒಂದು ಕೃತಜ್ಞತಾ ಭಾವ, ಸುತ್ತಲಿರೋ ಪ್ರತಿಯೊಬ್ಬರ ಬಗ್ಗೆ ಕೃತಜ್ಞತೆ. ಇನ್ನೊಂದು ಕಡೆ ಏನೇ ಎದುರುಗಡೆಯಿಂದ ಏನೇ ರಿಯಾಕ್ಷನ್ಸ್ ಬರ್ಲಿ, ಅದರ ಅವರ ಪ್ರತಿಯಾಗಿ ನಮ್ಮ ಕಡೆಯಿಂದ ಒಂದು Compassion, ಅನುಕಂಪ ಭಾವ, ಅಥವಾ ಒಂದು ಒಂದು ಆ ಸಿಚುಯೇಷನ್ಸ್ ನ ಒಂದು ಬೆಟರ್ ಬೆಟರ್ ಹ್ಯಾಂಡ್ಲಿಂಗ್ ನಮ್ಮಲ್ಲಿ ಬರ್ತಾ ಹೋದ್ರೆ ಬದುಕು ಅರ್ಥಪೂರ್ಣವಾಗದೆ ಇರೋದಕ್ಕೆ ಸಾಧ್ಯ ಆದ್ರೂ ಇದೆಯಾ? ಎಷ್ಟು ಸುಂದರವಾಗ್ತಾ ಹೋಗುತ್ತೆ ಬದುಕು. ಸಿಂಪಲ್ ಆಗಿ ಇಷ್ಟೇ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ತಾ ಹೋಗ್ಬೇಕಾಗಿರೋದು ಅಷ್ಟೇನೆ. ಇನ್ನು ಸುತ್ತಲಿರೋ ವ್ಯವಹಾರದಲ್ಲಿ ನಮ್ಮ ನಾವು ಈ ರೀತಿ Compassion ಬೆಳೆಸ್ಕೊಂಡ್ವಿ, ಒಂದು Gratitude ಅನ್ನು ಬೆಳೆಸ್ಕೊಂಡ್ವಿ, ಸ್ಟಿಲ್ ಸಾಕಷ್ಟು ನಮ್ಮಲ್ಲಿ ಒಂದು ಮಿಸರೀಸ್ ಅಥವಾ ಒಂದು ಅಹ್ ಅಸಮಾಧಾನನೋ ಇನ್ನು ಏನೋ ಒಂದಿಷ್ಟು ದುಃಖನೋ ಇದೆ ಅಂತಂದ್ರೆ, ಇನ್ನು ಮುಂದೆ ಅದರ ಅರ್ಥ ನಮ್ಮನ್ನ ನಾವು ನಮ್ಮ ಮೇಲೆ ನಾವು ವರ್ಕ್ ಮಾಡ್ಬೇಕಾದ ಅಗತ್ಯ ಇದೆ ಅಂತ. ನಮ್ಮ ಮೇಲೆ ನಾವು ಯಾವ ರೀತಿ ವರ್ಕ್ ಮಾಡ್ಬೇಕು ಅಥವಾ ನಮ್ಮ ಜೊತೆಗಿನ ನಮ್ಮ ಸಂಬಂಧವನ್ನ ಹೇಗೆ ಗಟ್ಟಿ ಮಾಡ್ಕೋಬೇಕು, ಅದು ನಾವು ಮುಂದಿನ ವಿಡಿಯೋಸ್ಗಳಲ್ಲಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಾನು ಕೂಡ ನಿಮ್ಮಲ್ಲಿ ಸಾಕಷ್ಟು ಜನರು ಒಂದು Gratitude ಅನ್ನ, Compassion ಎರಡೂ ಕೂಡ ಜಾಸ್ತಿ ಮಾಡ್ಕೊಂಡು ಸಾಕಷ್ಟು ಸಂದರ್ಭಗಳನ್ನ, ಸಾಕಷ್ಟು ಅಸಮಾಧಾನಗಳನ್ನ ದೂರ ಮಾಡಿ ಸಾಕಷ್ಟು ಸಂದರ್ಭಗಳನ್ನ ಒಂದು ಉತ್ತಮ ರೀತಿಯಲ್ಲಿ ನಿಭಾಯಿಸೋದನ್ನ ನೋಡೋದಕ್ಕೆ ಕಾಯ್ತಾ ಇರ್ತೀನಿ. ಇವತ್ತಿನ ದಿವ್ಯಕಲಿಕೆ ಇಷ್ಟ ಆದ್ರೆ ಖಂಡಿತವಾಗಿಯೂ ಕೂಡ ವಿಡಿಯೋನ ಲೈಕ್ ಮಾಡಿ. ಹೊಸಬರಾಗಿದ್ರೆ dishira vlogs ಅನ್ನ ಸಬ್ಸ್ಕ್ರೈಬ್ ಮಾಡಬಹುದು. ದಿವ್ಯ ಕಲಿಕೆಯಲ್ಲಿ ಇಂಟ್ರೆಸ್ಟ್ ಇರೋರು ಖಂಡಿತವಾಗಿಯೂ ಕೂಡ dishira vlogs ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸೋಮವಾರ ಎರಡು ಗಂಟೆಗೆ. ಅಲ್ಲಿವರೆಗೆ ಧನ್ಯವಾದ.